ಯುವನಿಧಿ ಯೋಜನೆಯು ಕರ್ನಾಟಕದ ನಾಳೆಗಳನ್ನು ಸದೃಢಗೊಳಿಸುತ್ತಿದೆ. ಯುವಜನರೇ ನಮ್ಮ ನಾಳೆಗಳು. 3,000 ರೂಪಾಯಿ ಪ್ರತಿ ತಿಂಗಳು ಪದವೀಧರರಿಗೆ ನಿರುದ್ಯೋಗ ಭತ್ಯೆ, 1,500 ರೂಪಾಯಿ ಪ್ರತಿ ತಿಂಗಳು ಡಿಪ್ಲೊಮೊ ಪಡೆದವರಿಗೆ ನಿರುದ್ಯೋಗ ಭತ್ಯೆ. 70,000 ಫಲಾನುಭವಿಗಳು ಮೊದಲ ಕಂತಿನಲ್ಲೇ ನೋಂದಾಯಿಸಿಕೊಂಡು ಲಾಭ ಪಡೆದಿದ್ದಾರೆ. 250 ಕೋಟಿ ರೂಪಾಯಿ ಯುವ ನಿಧಿಗಾಗಿ ಇದುವರೆಗೆ ಖರ್ಚು ಮಾಡಿರುವ ಅನುದಾನ. 1,200 ಕೋಟಿ ರೂಪಾಯಿ ಮುಂದಿನ ಒಂದು ವರ್ಷದ ಅವಧಿಗೆ ಮೀಸಲಿಟ್ಟಿರುವ ಸಂಭಾವ್ಯ ಅನುದಾನ.
ನನಗೆ ಓದೋದಕ್ಕೆ ಮೊದಲಿಂದನೂ ಅಷ್ಟೇ ತುಂಬ ಅಂದರೆ ತುಂಬ ಇಷ್ಟ ಇತ್ತು. ಆದರೆ ನಮ್ಮ ತಂದೆ ಮನೆಯಲ್ಲಿ ತುಂಬ ಬಡತನದ ಕಾರಣ ನನ್ನ ಸೆಕೆಂಡ್ PUC ಓದ್ತಿರ್ಬೇಕಾದ್ರೇ ಮದುವೆ ಮಾಡಿದ್ರು.
ನಾನು ಪುಸ್ತಕಗಳನ್ನ ತಗೊಳ್ಳೋದಾಗಿರ್ಬೋದು ಅಥವಾ ಯಾವುದಾದ್ರೂ ಅಪ್ಲಿಕೇಶನ್ಗಳನ್ನು ಹಾಕೋದಾಗಿರ್ಬೋದು ಅಥವಾ ಏನಾದ್ರು ಒಂದು ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು.
ಲಾಸ್ಟ್ ಇಯರ್ ಜನವರಿಯಲ್ಲಿ ನಂದು BDS complete ಆಗಿದೆ. ಅದಾದಮೇಲೆ ನಾನು ಗೌರ್ಮೆಂಟ್ ಪೋಸ್ಟಿಗೆ ಅಪ್ಲೈ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಸೈಮಲ್ಟೇನಿಯಸ್ಲಿ ನೀಟಿಗೂ ಕೂಡ ಪ್ರಿಪೇರ್ ಆಗ್ತಿದ್ದೀನಿ. ಪ್ರೆಸೆಂಟ್ಲಿ ಇವಾಗ ಪ್ರೈವೇಟ್ ಕ್ಲಿನಿಕಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಯಾವುದೂ ಆ್ಯನ್ಯುವಲ್ ಇನ್ಕಮ್ ಆಗಲಿ ಏನೂ ಇಲ್ಲ ನನಗೆ.
ಪಂಚ ಯೋಜನೆಗಳಲ್ಲಿ ಯುವನಿಧಿ ಯೋಜನೆ ನನಗೆ ಫಲಾನುಭವಿಯಾಗಿದ್ದೀನಿ. M.Ed ಮಾಡಲಿಕ್ಕೆ ಆ ಹಣವನ್ನು ಉಪಯೋಗ ಮಾಡುವಂಥದ್ದಿರ್ಬೋದು.
ಅದ್ರಲ್ಲಿ ನಾನು 1,500 ರೂಪಾಯಿ ಕೊಟ್ಟು ಒಂದು ಬುಕ್ಸ್ನ ಖರೀದಿ ಮಾಡಿದೆ. ಮತ್ತು ನಾನು ಆ ಪುಸ್ತಕದಿಂದ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆಲ್ಲ ಓದ್ಕೋತಾ ಇದ್ದೀನಿ. ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಾನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಬರೋ 3,000ದಿಂದ ಬುಕ್ಸ್ ತೊಗೊಳೋದ್ರಲ್ಲಿ ಹೆಲ್ಪ್ ಆಗಿದೆ. ಅದನ್ನೇ ಸೇವ್ ಮಾಡಿಕೊಂಡು ಎಕ್ಸಾಮ್ ಫೀಸಾಗಿ ಪೇ ಮಾಡ್ಕೋಬೋದು.
ಇದು ನನ್ನ ಒಂದು ಗುರಿಯನ್ನು ತಲುಪಲಿಕ್ಕೆ ನನಗೂ ಹಾಗೂ ನನ್ನ ಕುಟುಂಬಕ್ಕೂ ಬೆನ್ನೆಲುಬಾಗಿ ನಿಂತಿದೆ.
ಇಂತಹ ವಿಶಿಷ್ಟವಾದ ಯೋಜನೆಯನ್ನು ಚಿಂತಿಸಿ ಜಾರಿಗೊಳಿಸಿದಂತಹ ನಮ್ಮ ಶ್ರೀ ಸಿದ್ದರಾಮಯ್ಯರವರ ಘನ ಸರ್ಕಾರಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ನನ್ನ ಕನಸುಗಳಿಗೆ ಸಿಕ್ಕಿದೆ
ಸಂಪೂರ್ಣ ಸಹಕಾರ.
ಇದು ನಮ್ಮ ಗ್ಯಾರಂಟಿ ಸರ್ಕಾರ.